ನಮ್ಮ ಗುರು ಹಿರಿಯರಿಗೂ, ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ತತ್ವಜ್ಞಾನಿಗಳಿಗೂ
ತತ್ವಜ್ಞಾನಿಗಳಾದ್ರೂ ಕೂಡ
ಇನ್ನೊಂದು ಸಾರಿ ಅನಂತ ಕೋಟಿ ಪ್ರಣಾಮಗಳನ್ನ ಹೇಳಿ
ಹೇಳಿ
ಒಂದು ಶರಣ ಸಾಹಿತ್ಯ, ಒಂದು ದಾಸ ಸಾಹಿತ್ಯ, ಎರಡ ವಿಷಯಗಳನ್ನ ನಾವು ಇಟ್ಟಿದ್ದೆವು.
ಹಾ ಹೌದಲ್ರಿಪ್ಪ.
ಉಟ್ಟಿಗೆ ಮ್ಯಾಲಿನೊಳಗ ನಮ್ಮ ರಾಹುಲ್ ಮಾಸ್ತರ್ ಅವರು ಹೇಳಿದ್ರು,
ಹಾ ಏನ್ ಹೇಳ್ರಿಪ್ಪ?
ಶರಣರ ಪಾಲ ಇದು ನಮಗಿರ್ಲಿ ಶರಣರಂದ್ರ ಯಾರು, ಶರಣರಂತ ಯಾರಿಗೆ ಅನಬೇಕು
ಇರ್ಲಿ. ಹಾ ಅನ್ನಬೇಕು,
ಶರಣರಲ್ಲಿ ಇರತಕ್ಕಂತ ಶಕ್ತಿ ಏನು
ಹೌದು
ಅನ್ನುವಂತ ಮಾತನ್ನ ಹೇಳಿದ್ರವರು.
ಹೌದ್ ಹೌದ್ರಿಪ್ಪ, ಹೌದು.
ಇನ್ನ ದಾಸ ಸಾಹಿತ್ಯದ ಪಾಲ ನಮಗ ಉಳ್ದದ.
ಏನ್ ನಮಗ್ ಬಂದತ್ರಿಪ್ಪ ಹಳ್ಳೂರವ್ರಿಗೆ.
ಈ ಶರಣರ ವಿಷಯವನ್ನ ಮಾತಾಡ್ಕೋತ ಮಾತಾಡ್ಕೋತ ಒಂದ್ ಮಾತು ಹೇಳಿದ್ರವರು.
ಏನ್ ಹೇಳ್ರಿಪ್ಪ ಮತ್ತ?
ಅಣ್ತಮ್ಮರಿಗೆ ಆರ್ತಿ ಬೆಳಗಿದಕ್ಕಾಗಿ ಹರಿಲಾರದ ಸೀರಿ ತೀರಲಾರದ ಗಂಜಿಯನ್ನ ಅಣ್ತಮ್ಮರು ಕೊಟ್ರು.
ಹಾ ಹಾ
ಯಾರಿಗೆ?
ಹಾ
ರೆಬಕವ್ಗ.
ಹೌದಲ್ರಿಪ್ಪ.
ಮುಂದೆ ಒಂದಾನ ಒಂದು ದಿವಸ ಕೊಟ್ಟಂತ ಆಸ್ತಿಯನ್ನ ನೆಟ್ಟಗ ನೋಡ್ಲಾರಕ್ಕಾಗಿ ಹೊಳ್ಳಿ ಕಸ್ಕೊಂಡ್ರು.
ಹಾ ಕಸ್ಕೊಂಡ್ರತ್ತರಿಪ್ಪ.
ಹಂಗ
ಹಾ
ಇವತ್ತ ಹಳ್ಳೂರು ಊರಿಗೆ ನಾ ಬಂದೇನಪ್ಪ ಅಂತಂದ್ರ ನಮ್ಮಪ್ಪ
ಹಾ
ಏನೋ ವಿಚಾರ ಬ್ಯಾರೆ ಇಟ್ಕೊಂಡು ಮಾತಾಡಿದ ಅಂತಂದ್ರ
ಹಾ ಹಾ
ನಾ ಕಸ್ಕೊಳ್ಳುವಂತ ವ್ಯವಹಾರ ಬ್ಯಾರೆ ಅದ.
ಹೌದ್ ಹೌದ್ ಹೌದು.
ನೀವೆಲ್ಲಾರು ಬಲ್ಲವ್ರದಿರಿ, ಮಕ್ಕಳ ಹಡ್ದವ್ರದಿರಿ.
ಏ ಹಡ್ದಾರ್ರಿಪ್ಪ, ಮೂರು ನಾಲ್ಕು ಮೂರು ನಾಲ್ಕು
ಅವ್ರ ನೂರರೇ ಹಡಿಲಿ.
ಹಾ
ಇಲ್ಲಿ ಕೇಳ್ರಿ,
ಹಾ
ತಂದಿ ಹಿರ್ತಾನದ ಇನ್ನೂ ಹಾಕುದು ತೆಗೆದು ದುಡಿದು ಎಲ್ಲ ಅಪ್ಪನ ಕೈಯಾಗ ಐತಿ, ಇನ್ನ ಏನು ಬರ್ಲಾರ್ದ ಮಗ ನಾ ಹೆಂಗ ಕಸ್ಕೋಬೇಕು ಅನ್ನೋದು ಗುರ್ತೈತಿ ಅಂತ ಹೇಳ್ತಾನ.
ಏ ಹೇಳ್ಯಾರ್ರಿಪ್ಪ.
ಅಕಸ್ಮಾತ್ ಇದೆಲ್ಲ ನಿನ್ನ ಕೈಯಾಗ ಬಂದಿದ್ರೆ ನಿನ್ನ ಬಾಯಲ್ಲಿ ಬರುವಂತ ಮಾತು ಎಂತದಿರ್ತಿತ್ತು?
ಹೌದು, ಎಂತದೋ ಅರ್ಜುನ.
ದಿನ ಎರಡು ಹೊತ್ತ ಅಂಗಳದಾಗ ಎತ್ತಿ ಕೊಡುವಂತದ ನಾವು ಎತ್ತಿ ಉಣ್ಣುವಂತ ಪ್ರಸಂಗ ಬರ್ತಿತ್ತು.
ಹೌದ್ ಹೌದು, ಬರ್ತೈತಲ್ರಿಪ್ಪ. ಕ್ವಾಟ್ರ ಕ್ವಾಟ್ರ ಕೊಡ್ಲಿಕ್ಕ ಇಲ್ಲ.
ದೇವರ ಬಾಳ ಶಾನ್ಯ,
ಹಾ
ದೇವರ ಬಾಳ ಶಾನ್ಯ.
ಬಾಳ ಶಾಣ್ಯಾರಿ, ಹಾ
ಯಾರ್ಯಾರಿಗೆ ಎಲ್ಲೆಲ್ಲಿ ಇಡಬೇಕು ಅವ್ ಕೊಟ್ಟ ಕಳ್ಸ್ಯಾನ ಬುತ್ತಿ.
ಹಾ ಇವಂಗಂತೂ ಪೂರ ಕೊಟ್ಟ ಕಳ್ಸ್ಯಾರ ಇಲ್ಲಿ ಬದಾರ ನೋಡ್ರಿ.
ಹಾ, ಇವ್ ನೋಡಿ ಗಾಳಿಗೆ ಹಾರ ಅವಂಗ. ಒಂದು ವಿಷಯ ಹೇಳ್ತೀನಿ ನಿಮಗ.
ಹೆಂಗ್ರಿಪ್ಪ?
ಒಂದಾನು ಒಂದು ದಿವಸ
ಹಾ
ಇಬ್ಬರು ಮಂದಿ ಗೆಳೆಯರ ದಾರಿ ಹಿಡ್ದ ಹಾದು ಹೊಂಟಿದ್ರು.
ಹೊಂಟಿರಲ್ರಿಪ್ಪ.
ಬ್ಯಾಸಿಗೆ ಬಿಸಿಲ,
ಹಾ
ಬ್ಯಾಸಿಗೆ ಬಿಸಿಲ. ಮಾತಾಡ್ಬೇಡ್ರಿ ಯಾರು, ದಯವಿಟ್ಟು.
ಕಕಾ
ದಾರಿ ಹಿಡಿದು ಹೋಗುವಾಗ ಬ್ಯಾಸಿಗೆ ಬಿಸಿಲ,
ಹಾ ಹಾ
ಎಲ್ಲ ಮಾಸಿ ಉಗಾದಿ ಸುತ್ತ ಬಾರಿಕಾಯಿ ಬಾಳ.
ಏ ಬಾರಿಕಾಯಿ ಬಾಳಲ್ರಿಪ್ಪ. ಆಗ ಹಾ
ಅರಣ್ಯದಾಗ ಅಡವ್ಯಾಗ ಒಂದು ಬಾರಿ ಗಿಡ ಇತ್ತು.
ಹೌದು.
ಒಂದ್ ಎರಡು ತಾಸ ಬಾರಿ ಗಿಡದ ನೆಳಗೆ ಮಕ್ಕೊಂಡು ಹೋಗ್ಬೇಕು, ಕೂತ್ ಹೋಗ್ಬೇಕಂತೇಳಿ ಇಬ್ಬರು ಮಂದಿ ಗೆಳೆಯರು ಕೂತ್ರು.
ಏ ಕೂತಾರ್ರಿಪ್ಪ.
ಅದೇ ಬಾರಿ ಗಿಡದ ನೆಳಗೆ ಒಂದು ಕುಂಬಳ ಬಳ್ಳಿ ಹಬ್ಬಿತ್ತು.
ಹಾ ಹೌದು ಹೌದು ಹೌದ್ರಿಪ್ಪ.
ಕುಂಬಳ ಬಳ್ಳಿ ಹಬ್ಬಿತ್ತು.
ಹಾ
ಇವರಿಬ್ಬರು ದೋಸ್ತುಗಳು ಮಾತಾಡ್ಕೊತ ಕೂತ್ರು.
ಹಾ
ದೇವರಿಗೆ ಯಾವಾಗರ ಬುದ್ಧಿ ಬರ್ತೈತಿ,
ಹಾ
ಈ ಬಾರಿ ಗಿಡದ ಕೆಳಗಿದ್ದಂತ ಈ ಕುಂಬಳ ಬಳ್ಳಿ ಒಳಗ ಇಂತಾದ ಕಾಯಿ ಇಟ್ಟಾನ.
ಹಾ ಹಿಡ್ದಮ್ಮ ಕೈ ಇಟ್ಟಾನ.
ಬಾರಿ ಗಿಡದಾಗ ಒಂದು ಗೋಟಿ ಅಟ್ಟಟ್ಟ ಬಾರಿ ಹಣ್ಣು ಇಟ್ಟಾನ.
ಹಾ
ಇಂಥ ದೊಡ್ಡ ಗಿಡಕ್ಕ ಇಂಥ ಕುಂಬಳಕಾಯಿ ಅಂತ ಕಾಯಿ ಇಡಾಕ ಏನಾಗಿತ್ತು, ದೇವ್ರಿಗೆ ಒಟ್ಟ ಬುದ್ಧಿನೇ ಇಲ್ಲ ಅಂದ್ರ ಅವ್ರು.
ಬುದ್ಧಿ ಇಲ್ರಿಪ್ಪ, ಕರೆ ನಾವು ಹೇಳಿದ ಮಾತು ಕರೆ ಅದ್ರಿ.
ಇಟ್ಟು ಮಾತಾಡ್ರು, ಒಂದ್ ತಾಸು ಮಕ್ಕೊಂದ್ ಎದ್ದು ಹೋಗೋಣ ಅಂದ್ರು, ಬುತ್ತಿ ಬಿಚ್ಚರು, ಊಟ ಮಾಡ್ರು.
ಹಾ
ಅಲ್ಲೇ ಗಿಡಕ್ಕ ತಲಿ ಕೊಟ್ಟು ಮಕ್ಕೊಂಡ್ರು.
ಹೌದು.
ಸ್ವಲ್ಪ ಮಧ್ಯಾಹ್ನ ಒಂದ್ ಗಂಟೆ ಸಮಯ ಇವ್ರಿಗೆ ಜಂಪ್ ತಗೊಳಕತ್ತಿತ್ತು. ಸೂಸ್ ಗಾಳಿ ಬಿಡ್ತು, ಒಂದು ಬಾರಿ ಹಣ್ಣ ಹಣ್ಣಾಗಿತ್ತು.
ಹಾ
ಅದ ಹರಿದು ಬಂದು ಇವನ್ ತಲಿ ಮ್ಯಾಲ ಬಿತ್ತು.
ಏ ಹಾ
ಟಕ್ಕನ ಕಣ್ ತೆಗೆದು ನೋಡ್ದ, ಯಪ್ಪ ಬಾರಿ ಹಣ್ಣು,
ಬಾರಿ ಹಣ್ಣು ಮ್ಯಾಲ ಬಿತ್ತಲ್ಲೋ ಯಪ್ಪ.
ಬಾರಿ ಹಣ್ಣು ನನ್ನ ತಲೆ ಮ್ಯಾಗ ಬಿದ್ದದ. ನಾ ಉಳ್ದ್ನಿ ಜೋರ್ ಕಡ್ತಾ ಕುಂಬಳಕಾಯಿ ನನ್ನ ತಲೆ ಮ್ಯಾಗ ಉಳ್ದಿದ್ರ ಬಿದ್ದಿದ್ರ ಸತ್ತ ಹೋಗ್ತಿದ್ನಲ್ಲ.
ತಲಿ ಹೊಡೆದು ಹೋಗ್ವಾತನ್ರಿ, ಅಲ್ಲೇನ್ ಕೇಳ್ತೀರಿ?
ದೇವರು ಬಾಳ ಶಾನ್ಯ, ಯಾವ್ದನ್ನ ಎಲ್ಲಿ ಇಡ್ಬೇಕು ಅಲ್ಲೇ ಇಟ್ಟಾನ.
ಹಾ ಹಿಂಗನ
ಬಾರಿ ಹಣ್ಣು ಕೆಳಗಿಟ್ಟು ಕುಂಬಳಕಾಯಿ ಮ್ಯಾಲ ಭಗವಂತ ಇಟ್ಟಿದ್ದಂದ್ರ ನನ್ನ ತಲೆ ಮ್ಯಾಗ ಬಿದ್ದಿದ್ರ ತಲೆ ಹೊಡೆದ ಎರಡು ಪಕ್ಕಲೆ ಆಗ್ತಿತ್ತು.
ಹೌದು ಹಾ
ಮಗನ, ತಂದೆ ಬಲ್ಲಿದ ಕಸ್ಕೋಬೇಕನ್ನುವಂತ ಅದು ನಿನಗ ಹವ್ಯಾಸ ಬಂದೈತಿ ಅಂದ್ರೆ ಇನ್ನೂ ತಂದೆಯಲ್ಲಿ ಗಂಧದ, ಇನ್ನೂ ತಂದೆಯಲ್ಲಿ ತಾಕತ್ತದ.
ತಾಕತ್ತದ.
ನಿಮ್ಮಂತವ್ರನ್ನ ನಾಲ್ಕು ಮಂದಿನ ಸಲ್ಲಬೇಕು ಅನ್ನುವಂತ ಭಗವಂತ ದರಿಕಾನ ಜಕ್ಕಮ್ಮ ತಾಯಿ ನನಗಿನ್ನೂ ಕೊಟ್ಟಾರೋ.
ಹಾ
ನನ್ನಲ್ಲಿದ ಕಸ್ಕೋಬೇಕನ್ನುವಂತ ನಿನ್ನ ಮನಸ್ಸಿನೊಳಗೆ ಬರಕೂಡ್ದ, ಅದನ್ನ ತೆಗೆದ ಮಗಳಿಗೆ ಕೊಟ್ಟನಂದ್ರ ನೀ ಎಲ್ಲಿದ ಕಸ್ಕೊಳಮದಿ?
ಅಲ್ಲೇನ್ ಕೇಳ್ತೀರಿ, ಕಬ್ಬು ಕಡ್ಯಾಕ ಹೋಗೋದಾಕತಿ ಈಗ ಪಡ ಚಲೋ ಆಗ್ಯಾವ.
ಎಂಬತ್ತು ವರ್ಷದ ಎಂಬತ್ತು ಸಾವಿರದ ಇಂಜಿನಿಯರ್ ನೌಕರಿನ ಬಿಟ್ಟಿದಿ.
ಹಾ ಹಾ
ತಂದೆ ಕೈಯಾಗಿನ ಹಿರ್ತಾನ ಕಸ್ಕೋಬೇಕಂತ ನಿನ್ನ ಮನಸ್ಸಿನೊಳಗೆ ಬರ್ತಂದ್ರ ಎಲ್ಲಾ ಆಸ್ತಿ ಮಗಳಿಗೆ ಹೆಸರು ಬರದ್ರ ನೀ ಏನ್ ಕಸ್ಕೊಳಮದೀಪ?
ಹಾ ಬೇತೇಳ ಯಾರ ನಮಸುದ್ರಲೆ.
ಜಗತ್ತಿನೊಳಗ ದೇವರ ಬಾಳ ಜಾನಪ್ಪ, ನೀವು ಹಿಂಗ ಮಾಡ್ತೀರತ್ತ ಇನ್ನೂ ಭಗವಂತ ನನಗ ದುಡ್ಯಾಕ ಹಚ್ಚಾನ.
ಹಾ ಹಚ್ಚನ್ರಿಪ್ಪ. ಹೌದ.
ಇನ್ನು ಶರಣರು ಮತ್ತು ದಾಸರು, ಶರಣರ ವಿಷಯವನ್ನ ನೀನು ಹಿಡ್ಕೊಂಡು ಮಾತಾಡಿದಿ.
ದಾಸರು. ಹೌದ್. ಹಾ.
ನಾ ಬಾಳ ಮಾತಾಡುದಿಲ್ಲ, ಒಂದೇ ದೃಷ್ಟಾಂತ ಕೊಡ್ತೀನಿ ತಮ್ಮ ಮುಂದೆ. ಯಾಕಂದ್ರೆ ಮೂರು ಗಂಟೆಗೆ ಹೋಮ್ ಚಾಲು ಆಗೋದದ, ಡೊಳ್ಳಿನ ಹಾಡ್ಕಿ ಬಂದ್ ಹೋಗೋದವು.
ಏ ಬಂದ್ ಆಗೋದವ್ರಿಪ್ಪ.
ಇದು ನಂದು ಲಾಸ್ಟ್ ಪಾಳೆ, ಏನು ರಾಹುಲ್ಗೊಂದು ಪಾಳೆ ಬರ್ತದ.
ಹಾ.
ದಯವಿಟ್ಟು ಅಲ್ಲಿ ಕಮಿಟಿ ಅವರೆಲ್ಲ ಜಾಗ ಸ್ವಚ್ಛ ಮಾಡ್ರಿ. ಹತ್ತು ಫೂಟ ಹಮ್ ಚೌಕ್ ಹಿಡ್ಕೊಂಡು ಎಲ್ಲ ಕಟ್ಟಿಗೆ ಕಟ್ಟಿ ಅಲ್ಲಿ ಗುರುಗಳಿಗೆ ಒಂದು ಆಸ್ಪದ ಮಾಡಿ ಕೊಡ್ರಿಪ್ಪ.
ಹಾ
ಕಾಶಿ ಪಟ್ಟಣದೊಳಗ ನಾವ್ ಯಾರ್ದು ಮಾತಾಡ್ಬೇಕಾಗ್ಯದ?
ಹಾ ದಾಸರ್ದ್ರಿ.
ಹಾ, ದಾಸರತ್ ಯಾರಿಗೆತ್ತಾರ?
ಹಾ, ಯಾರಿಗತ್ತಾರ್ರಿಪ್ಪ ದಾಸರ ಅಂತೇಳಿ?
ಶಿವನ ಭಕ್ತರು ಯಾರದಾರೋ, ಶಿವನಲ್ಲಿ ಯಾರ ನಿಷ್ಠೆಯಿಂದ ದುಡಿತಾರೋ,
ಹಾ ಹಾ ಹಾ
ಪರಮ ಪಂಚಾಕ್ಷರಿ ಮಂತ್ರವನ್ನ ಯಾರ ನುಡಿತಾರೋ, ಓಂ ನಮ ಶಿವಾಯ ಅನ್ನುವಂತ ಪರಮ ಪಂಚಾಕ್ಷರಿ ಮಂತ್ರ ಯಾವನಲ್ಲಿ ಪಠಣ ಇರ್ತದೋ ಅಂತವರಿಗೆ ಶರಣರು ಅಂತ ಕರ್ದಾರ.
ಪಠಣ ಇರ್ತದೋ ಹಾ ಹಾ ಹಾ
ಇನ್ನು ದಾಸರು ಅಂತ ಯಾರಿಗೆ ಕರ್ದಾರು ಅಂತ ಕೇಳಿದ್ರ ಹರಿಭಕ್ತರಿಗೆ.
ಯಾರಿಗ್ರಿಪ್ಪ ಅದು? ಹರಿಭಕ್ತರಿಗೆ.
ಶಿವಭಕ್ತರೆಲ್ಲ ಶರಣರ ಸಾಲಿನವರು.
ಹೌದು.
ಹರಿಭಕ್ತರೆಲ್ಲ ದಾಸರ ಸಾಲಿನವರು.
ದಾಸರ ಸಾಲಿನ ವಿಜಯ್ ಮಾವ.
ಹರಿ ಅಂದ್ರೆ ಯಾರು?
ಯಾರೋ ವಿಜಯ್ ಮಾವ? ಹರಿ ಅಂದ್ರೆ ಅರಿಬಿ ಹರಿದಲ್ಲ.
ಕೇಳಿಲಿ.
ಹಾ.
ಶ್ರೀಮನ್ನಾರಾಯಣ, ವಿಷ್ಣು ದೇವರ, ಕೃಷ್ಣ ಪರಮಾತ್ಮ, ಪಾಂಡುರಂಗ, ಇದೆಲ್ಲ ಇವನಲ್ಲಿ ದುಡಿದಿರ್ತಕ್ಕಂಥವ್ರು ಹರಿಭಕ್ತರು.
ಹೌದ್. ಹಾ ಹೌದು.
ಸದಾ ಕಾಲದಲ್ಲಿ ಹರಿ ಮೇಲೆ ನಿಷ್ಠೆಯನ್ನಿಟ್ಟ ದುಡಿಯುವ ಆತರಿಗೆ ಹರಿದಾಸರು, ಅವರಿಗೆ ಹರಿದಾಸರು ಅಂತಾರ.
ಹಾ ಹೌದಲ್ರಿಪ್ಪ, ಹೌದು.
ಅವನ ಮೇಲೆ ನಿಷ್ಠೆ ಇಟ್ಟ ದುಡಿಯುವ ಆತರಿಗೆ ದಾಸರು ಅಂತ ಕರೆದಾರ.
ಈ ದಾಸರು ಅಂತ ಕರ್ದಾರಲ್ರಿಪ್ಪ.
ಅಂತ ದಾಸರ ಸಾಲಿನೊಳಗ ಕಾಶಿ ಪಟ್ಟಣದೊಳಗ ಇಸ್ಲಾಂ ಧರ್ಮದೊಳಗ ಹುಟ್ಟಿ ಬಂದ್ರು ಕಬೀರದಾಸ್ ಮಹಾರಾಜರು.
ಹಾ ಹಾ ಹಾ
ಕಬೀರದಾಸ್ ಮಹಾರಾಜರು ಹುಟ್ಟಿ ಬಂದ್ರು. ಅವರು ಉದರದಿಂದ ಒಬ್ಬ ಗಂಡ ಮಗ ಹುಟ್ಟಿ ಬಂದ, ಕಮಲದಾಸ.
ಕಮಲದಾಸ ಮಹೇಶ.
ಪಂಡರಪುರದ ಪಾಂಡುರಂಗನ ವಾರಿ ಹೋಗ್ತಿದ್ರು, ಪಾಂಡುರಂಗನ ಮೇಲೆ ನಿಷ್ಠ ಇದ್ರು.
ಹೌದು.
ಒಂದಾನ ಒಂದು ದಿವಸ ಪಂಡರಪುರದ ದಿಂಡಿ ಕಾಶಿ ಪಟ್ಟಣದೊಳಗ ಬತ್ತು.
ಬತ್ತು.
ದಿಂಡಿ ಎಲ್ಲ ಉಪವಾಸ ಇತ್ತ, ಅವತ್ತು ಭೋಜನ ಆಗಿದ್ದಿಲ್ಲ ಅವ್ರು.
ಹಾ ಹಾ ಹಾ
ರಾತ್ರಿ ಹನ್ನೊಂದು ಗಂಟೆ ಆಗ್ಯದ. ಕಾಶಿ ಪಟ್ಟಣದಾಗ ಮನೆ ಮನೆಗೆ ತಿರುಗಾಡಿ ಕೇಳ್ತಾರಯಪ್ಪ, ಸಂತರು ಬಂದೆವು, ಪಂಡ್ರಪುರಕ್ಕೆ ಹೊಂಟಿವಿ, ಹೊಟ್ಟೆ ಹಸದ, ಇವತ್ತು ನಮಗ್ ಹೊಟ್ಟೆಗೆ ನೀಡ್ರಿ
ಯಪ್ಪ ನೀಡ್ರಿ. ಹೌದು.
ಊರಾಗ ಕೇಳಿದಾಗ ಹೇಳ್ತಾರ, ಇಲ್ಲಿ ನೀಡುವಂತ ದಾಸರು ಯಾರು ಇಲ್ಲಪ್ಪ.
ಹಾ
ಕಾಶಿ ಪಟ್ಟಣದೊಳಗ ಇದ್ದಂತವ ಒಬ್ಬನೇ ಒಬ್ಬ ಬಡವ ದಾಸ ಕಬೀರ್ ದಾಸ್ ಮಾತ್ರ ನಿಮಗೆ ಊಟಕ್ಕೆ ನೀಡಬಲ್ಲ, ಅವನ ಮನೆಗೆ ನೀವು ಹೋಗ್ರಿ ಅಂತ.
ಹೌದು. ಹಾ ಹಾ
ಹಿಂಗೆ ಇದೇ ಓಣಿ ಹಿಡಿದು ಹೋಗಿ ಹಿಂಗ ಬಲಕ್ ತಿರುಗ್ರಿ, ಕಬೀರದಾಸನ ಮನಿ ಅದ, ಅಲ್ಲಿ ನೀವು ಹೋಗ್ರಿ ಅಂದಾಗ ಸಂತರ ದಿಂಡೆ ಅಲ್ಲ ಕಬೀರದಾಸನ ಮನೆಗೆ ಬತ್ತು.
ಹೌದ್. ಹೌದು.
ಕಬೀರದಾಸನ ಮಡದಿ ಮಗ ಕಮಲದಾಸ ಕಬೀರದಾಸ ಮೂರು ದಿನ ಉಪವಾಸದಾರ, ಅವ್ರಿಗೆ ತಿನ್ನಾಕ ಕೂಳಿಲ್ಲ.
ಹೌದು ಹೌದು, ಎಂತ ಪ್ರಸಂಗ ಬಂದದ.
ಎಲ್ಲಿ ಸತ್ಯದಿಂದ ನಡಿತೀವಿ, ಎಲ್ಲಿ ಧರ್ಮದಿಂದ ನಡಿತೀವಿ, ಭಗವಂತ ಬಹಳ ಕಾಡ್ತಾನ, ಹೊರಗೆ ಹೆಚ್ಚಿ ನೋಡ್ತಾನ.
ಹೌದು ಹೌದ್ರಿಪ್ಪ ಹೌದು.
ಅವಾಗ ಇವರು ಮೂರು ದಿನ ಹೆಂಡ್ರು ಮಕ್ಕಳು ಉಪವಾಸ ಬಿದ್ದಿದ್ರು.
ಹೌದು.
ರಾತ್ರಿ ಹನ್ನೊಂದು ಗಂಟೆಗೆ ಬಂದ ಬಾಗಲ ಬಡಿತಾರ ಕಬೀರದಾಸರ.
ಆ
ಬಾಗಲ ತೆಗಿರಿ, ಸಂತರ ದಿಂಡೆ ಬಂದದ ನಿಮ್ಮ ಮನೆಗೆ.
ಹೌದಲ್ರಿಪ್ಪ ಹೌದು.
ಬಾಗಲ ತೆಗೆದ ಕಬೀರದಾಸ ಓಡೋಡಿ ಬಂದ ದೋತ್ರ ಹಾಸಿ ಸಂತರ ಪಾದಿಗೆ ದೀರ್ಘದಂಡ ನಮಸ್ಕಾರ ಹಾಕಿದಯಪ್ಪ.
ಯಪ್ಪ
ಪಾಂಡುರಂಗನೇ ನನ್ನ ಮನೆಗೆ ಬಂದಲ್ಲೋ, ನನ್ನ ಜನ್ಮ ಉದ್ಧಾರ ಆಯ್ತು, ನನ್ನ ಜನ್ಮ ಪಾವನ ಆಯ್ತು, ನನ್ನ ಜನ್ಮ ಪವಿತ್ರ ಆಯ್ತು ಅಂದ.
ಹೌದು. ಪವಿತ್ರವಾಯ್ತು.
ಯಪ್ಪ, ನಿನ್ನ ಇಂಥ ಬಣ್ಣದ ಮಾತು ನಾವು ಕೇಳಾಕ ಬಂದಿಲ್ಲೋ, ಹೊಟ್ಟೆ ಹಸದದ.
ಹೌದು.
ದೂರಿಂದ ನಡ್ಕೊಂಡ ಬಂದ ಕಾಲು ನೊಯ್ದಾವ, ಕಾಲಾಗ ಗುಳ್ಳೆದ್ದಾವ, ಎಣ್ಣೆ ಹಚ್ಚಿ ತಿಕ್ಕು, ಬಿಸಿನೀರ್ ಹಾಕಿ ಜಳಕ ಮಾಡಿಸು, ನಮ್ಮ ಹೊಟ್ಟೆಗೆ ತುಸು ಅನ್ನ ಕೊಡಪ್ಪ, ನಿನಗ ಪುಣ್ಯ ಬರ್ತದ ಅಂದ್ರು.
ಹಾ ಹೌದು. ಹಾ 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 ಹಾ.
ಇವರೇ ಮೂರು ದಿನ ಉಪವಾಸ ಅದಾರ.
ಏ ಅದಾರಲ್ರಿಪ್ಪ.
ಆಯ್ತಪ್ಪ ಅಂದ್ರು. ಮಡದಿಗೆ ಹೇಳಿದ್ರು, ನೀ ನೀರು ಕಾಸು, ಸಂತರಿಗೆ ಕೈಕಾಲು ಮುಖಕ್ಕೆ ನೀರು ಕೊಡು, ಜಳಕಕ್ಕೆ ನೀರು ಕೊಡು, ಅವ್ರಿಗೆ ಎಣ್ಣೆ ಹಚ್ಚಿ ಕಾಲು ಮಸಾಜ್ ಮಾಡು.
ಹೌದು. ಹಾ ಹಾ.
ಅಪ್ಪ ಮಗ ನಾವು ಹೋಗಿ ಎಲ್ಲೇರೆ ಏನಾರ ಯಾರ ಕಡೆ ಕೇಳಿ ಬರ್ತೀವಿ ಅಂದ್ರು.
ಹೌದಲ್ರಿಪ್ಪ ಹೌದು.
ಓನ್ಯಾಗ ಬಾಗಲ ಬಡಬಡದತ್ತಾರಯಪ್ಪ.
ಹಾ
ಒಂದು ಮುಕ್ಕ ಹಿಟ್ಟು ಕೊಡ್ರು, ಒಂದು ಅಚ್ಚ ಬೆಲ್ಲ ಕೊಡ್ರಿ, ಒಂದು ಸೇರ ಬ್ಯಾಳೆ ಕೊಡ್ರಿಯಪ್ಪ, ನಿಮಗ ಪುಣ್ಯ ಬರ್ತದ, ಸಂತರ ದಿಂಡೆ ಬಂದದ, ನಮ್ಮ ಮನೆಗೆ ಊಟಕ್ಕೆ ನೀಡ್ಬೇಕಾಗ್ಯದ.
ಹಾ ಹೌದಲ್ರಿಪ್ಪ ಹೌದು.
ಯಾರ್ಯಾರು ಕೊಡ್ಲಿಲ್ಲ, ಯಾಕೆ ಕೊಡ್ಲಿಲ್ಲ ಅಂತಂದ್ರೆ ಇವತ್ತು ಕೊಟ್ಟು ಅಂದ್ರೆ ಇವ ಹೊಳ್ಳಿ ಕೊಡ್ತಾನೋ ವಿಶ್ವಾಸ ಇಲ್ಲ, ಇವನಲ್ಲಿ ಏನು ಇಲ್ಲ, ನಾಳೆ ಹೆಂಗ ಇವ್ ಕೊಡವ.
ಹೌದ್ರಿ, ಬರಬರೈತೆ ಅವ್ರದ್ದು.
ನನ್ನ ಮನ್ಯಾಗಿಲ್ಲ ನಿನ್ನ ಮನ್ಯಾಗಿಲ್ಲ ಅಂದ್ರು ಎಲ್ಲಾ ಮುಗಿತು.
ಹಾ
ಅಪ್ಪ ಮಗ ಬ್ಯಾಸೊತ್ತ ಊರ ಅಗಸಿಗೆ ಬಂದ್ರು. ಮಗ ಕಮಲದಾಸ್ ಹೇಳ್ತಾನೆಯಪ್ಪ, ಹಿಂಗಾದ್ರ ಸಂತರ್ನ ಉಣಸೋದಾಗುದಿಲ್ಲ, ಇನ್ ಇದಕ್ಕೊಂದು ಭೇತ ಮಾಡುದದ.
ಯಪ್ಪ ಹಾ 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 ಏನ್ರಿಪ್ಪ ಅದು?
ಧರ್ಮಕ್ಕಾಗಿ ನಮ್ಮ ಪ್ರಾಣ ಹೋದ್ರು ಚಿಂತಿಲ್ಲ, ಶೆಟ್ಟಿ ಸಾಹುಕಾರನ ಕಿರಾಣಿ ಅಂಗಡಿನ ಒಡಿದಿನ.
ಹಾ ಹತ್
ಶೆಟ್ಟಿ ಸಾಹುಕಾರನ ಕಿರಾಣಿ ಅಂಗಡಿ ಕೀಲಿ ಮುರಿನು, ಒಳಗ್ ಹೋಗಿ ನಮಗೆ ಎಟ್ಟು ಬೇಕಾಗ್ತೈತೆ ಅಟ್ಟು ತಗೋನು ಅಂದ್ರು.
ಹಾ ಹೌದು. ಹೌದಲ್ರಿಪ್ಪ ಹೌದು.
ಪಾಂಡುರಂಗನ ಆಟ.
ಹಾ
ಕಿರಾಣಿ ಅಂಗಡಿ ಒಳಗ ಶೆಟ್ಟಿ ಸಾಹುಕಾರ ಮಲ್ಕೊಂಡಿದ್ದ, ಕಾಲ ನಿದ್ದೆ ಹತ್ತಿ ಬಿಟ್ಟಿತ್ತು. ಪಾಂಡುರಂಗ ಅವನ ಮ್ಯಾಲ ಕಣ್ಣು ತೋರಿದ್ದ.
ಹೌದಲ್ರಿಪ್ಪ ಹೌದು.
ರಾತ್ರಿ ಬಾರಾದಾಗ ಶೆಟ್ಟಿ ಸಾಹುಕಾರನ ಕಿರಾಣಿ ಅಂಗಡಿ ಕೀಲಿನ ಮುರಿದ್ರು.
ಹಾ
ಅಪ್ಪ ಮಗ ಕೂಡಿ ಕೀಲಿ ಮುರಿದ್ರು, ಒಳಗ್ ಹೋದ್ರು. ಅವ್ರಿಗೆ ಎಟ್ಟು ಬೆಲ್ಲ ಬೇಕು, ಎಟ್ಟು ಬ್ಯಾಳಿ ಬೇಕು, ಎಟ್ಟು ಹಿಟ್ಟು ಬೇಕು, ಎಟ್ಟು ಎಣ್ಣೆ ಬೇಕು, ಎಟ್ಟು ಅಕ್ಕಿ ಬೇಕು, ಎಲ್ಲ ತಗೊಂಡ್ ಗಂಟು ಕಟ್ಕೊಂಡ್ರು.
ಹೌದು, ಹೌದು.
ಅಪ್ಪ ಮಗ ತಲೆ ಮ್ಯಾಗ ಇಟ್ಕೊಂಡು ಹೋಗುವಾಗ ಅಪ್ಪ ಹೊರಗೆ ಹೋದ. ಮಗ ಅಂದ, ಯಪ್ಪ ಈ ಬಾಗ್ಲ ನಾವ್ ಹಿಂಗ ಬಿಟ್ಟು ಹೋದ್ವಿ ಅಂದ್ರ ಮತ್ತೆ ಯಾರು ಹೋದ್ರಂದ್ರ ಈ ಅಪವಾದ ನಮ್ಮ ಮ್ಯಾಲ ಬರ್ತೈತ್ಲೆ.
ಯಪ್ಪ, ಹೌದು, ಬರಬರದ ಮಾತ.
ನೀ ಇದನ್ನ ತಗೊಂಡ್ ನಡಿ, ಸಾವ್ಕಾರ ಹೇಳಿ ಬರ್ತನ್ನ.
ಹಾ
ನಮಗ್ ಎಟ್ಟು ಬೇಕಾಗಿತ್ತು ಸಾವ್ಕಾರ ಅಟ್ ತಗೊಂಡಿವಿ, ಇನ್ನು ನಿಮ್ಮ ಅಂಗಡಿ ಜ್ವಾಕಿ ಅಂತೇಳಿ ಹೇಳಿ ಬರ್ತಾನಂತ.
ಹಾ ಎಬಿಸಿ ಹೇಳಿ ಬರಾರ ಇವ್ರು.
ಅವಾಗ ಕಬೀರ್ದಾಸ್ ಅಂದ, ಹೇಳ್ರ ಮಗನ ನಿನ್ನ ಬಿಡಂಗಿಲ್ವ ಒಂದು.
ಹೌದು.
ಯಪ್ಪ, ಸತ್ಯಕ್ಕಾಗಿ ನಾವು ಸಾಯ್ಬೇಕಾಗ್ಯದ ಇವತ್ತು.
ಹಾ ಹೌದು ಹೌದು ಹೌದು.
ಸಂತರಿಗೆ ಉಣಸು ಸಂಬಂಧ ನಮಗೆ ಎಟ್ಟು ಬೇಕಾಟ್ ತಗೊಂಡ್ ಹೊಂಟಿವಿ.
ತಗೊಂಡ್ ಹೊಂಟದೀವ.
ಕಳ್ಳರು ಬಂದ ಇದನ್ನೆಲ್ಲ ಲೂಟ್ ಮಾಡಿದ್ರಂದ್ರ ಈ ಅಪವಾದ ನಮ್ಮ ಮ್ಯಾಗ ಬರ್ತದಪ್ಪ, ಬ್ಯಾಡ.
ಹೌದು ಹೌದು, ಹಾ
ಅಂಗಳದೊಳಗೆ ಕಬೀರದಾಸ ನಿತ್ತ ಒಳಗ್ ಹೋಗಿ ಹಿಂಗ ಅಳಿಗಾಡಿಸಿದ ಸಾವ್ಕಾರ.
ಸಾವ್ಕಾರ,
ಶಟ್ರ ಹೇಳ್ರಿ,
ಶೆಟ್ಟಿ ಸಾವ್ಕಾರ,
ನಮ್ಮ ಮನೆಗೆ ಸಂತರ ಬಂದಾರ, ಬ್ಯಾಳಿ ಬೆಲ್ಲ ಅಕ್ಕಿ ಹಿಟ್ಟ ಎಣ್ಣೆ ಬೇಕಾಗಿತ್ತು, ನಮಗ್ ಬೇಕಾದಟ್ಟು ತಗೊಂಡಿವಿ.
ಏ ತಗೊಂಡಿವ್ರಿಪ್ಪ.
ನಿಮ್ಮ ಅಂಗಡಿ ಕೀಲಿ ಮುರಿದಿವಿ, ನಿಮ್ಮ ಅಂಗಡಿ ಜ್ವಾಕಿ ಮಾಡ್ಕೋರಿ, ನಾ ಹೊಂಟ್ನತಿ ಓಡಾಕತ್ತ.
ಹಾ
ನಿತ್ಯಗಣ್ಣ ಶೆಟ್ಟಿ ಸಾವ್ಕಾರ ಎದ್ದವನೇ ಹಿಂದ ಒಂದು ಕೈ ಹಿಡ್ದ. ಕೈ ಹಿಡ್ದ ಇನ್ ನನ್ನ ಮಗನ ಹಿಡ್ಕೋತಾನ ಬಾ ಅಂತೇಳಿ ಬಲಗೈ ರೊಟ್ಟಿ ಹಿಡ್ದ ಅಪ್ಪ ಹೊರಗ್ ಜಗ್ಗಾವ, ಒಳಗ್ ಶೆಟ್ಟಿ ಸಾವ್ಕಾರ ಜಗ್ಗಾವ. ಅಂತೂ ಇಂತೂ ಹಂಗಾಟ್ ಹಿಂಗಾಟ್ ಅನ್ಕುಡುದು ದಡ ಎಲ್ಲ ಒಳಗ್ ಸಿಕ್ತು, ರುಂಡ್ ಹೊರಗಿತ್ತು, ಬಾಗಲಕ್ಕ ಅರ್ಧ ಹಾಕಿಬಿಟ್ಟು ಶೆಟ್ಟಿ ಸಾವ್ಕಾರ. ಹೊರಗ್ ರುಂಡಿತ್ತು, ಒಳಗೆಲ್ಲ ದಡ ಇತ್ತು. ಅಪ್ಪ ಕಬೀರದಾಸ ಹೇಳ್ತಾನೆ, ಏ ಅಪ್ಪ, ನನ್ನ ಮುಖ ಗುರ್ತು ಹತ್ತೋದು ಬೇಡ, ನನ್ನ ರುಂಡ ಕಡ್ಕೊಂಡ್ ಹೋಗಿಬಿಡು, ದಡ ಇಲ್ಲೇ ಬೀಳ ನಾವು.
ಹಾ ಹಾ ನೋಡು ಮಗ ಎಂತ ಮಾತು ಹೇಳ್ತಾನ.
ಯಾರ ದೇವರ ಸಲುವಾಗಿ ಸಾಯಕ್ ರೆಡಿ ಇದ್ರೇನ್ರಿ?
ಆಗುದಿಲ್ರಿಪ್ಪ ಯಾರಿಗೆ.
ಅವಾಗ ಮಗನ ಬ್ಯಾಡ ಅಂದ, ಯಪ್ಪ ಹಿಂದ ನೋಡ್ಬ್ಯಾಡ, ವಿಚಾರ ಮಾಡುವಂತ ಟೈಮ್ ಇಲ್ಲ, ಸಂತರು ಊಟ ಮಾಡ್ಬೇಕಾಗ್ಯದ. ಇದು ದಡ ಗುರ್ತ ಹತ್ತಂದ್ರ ಮುಂಜಾನೆ ನಿನ್ನ ಮ್ಯಾಗ ಅಪವಾದ ಬರ್ತದಪ್ಪ, ಬ್ಯಾಡ ಈ ರುಂಡ ಕಡ್ಕೊಂಡು ಹೋಗ್ಬಿಡು, ದಡ ಗುರ್ತ ಹತ್ತಂಗಿಲ್ಲ, ನನ್ನ ಹೆಣ ಇಲ್ಲೇ ಬೀಳ ಅಂದ. ಸಂತಿ ಎಲ್ಲ ಹಿಟ್ಟಾಕಿದ ಹಿಟ್ಟ, ಕೈಯಾಗ ತಲವಾರಿತ್ತು, ಮಗನ ರುಂಡ ಹೊಡೆದ, ಎಡಗೈಯಾಗ ರುಂಡ ಹಿಡ್ಕೊಂಡ, ಬಲಗೈಲಿ ತಲೆ ಮ್ಯಾಲ ಗಂಟು ಇಟ್ಕೊಂಡು ಮನೆಗೆ ಓಡೋಡಿ ಬಂದ.
ಹೌದಲ್ರಿಪ್ಪ ಹೌದು.
ದಡ ಶೆಟ್ಟಿ ಸಾವ್ಕಾರನ ಬಾಗಲದೊಳಗೆ ಬಿತ್ತು. ಯಪ್ಪ ಘಾತ ಆಯ್ತು, ಇನ್ನ ನನ್ನ ಮ್ಯಾಗಿದ ಅಪವಾದ ಬತ್ತು, ಮರ್ಡರ್ ಮಾಡ್ಯಾನ ಸಾವ್ಕಾರ ಅಂದ್ರ ನನ್ನ ಕಿಮ್ಮತ್ತಲ್ಲ ತಿಳ್ಕೊಂಡು, ಇನ್ನು ನನ್ನ ಅಂಗಡಿಯಾಗಿ ಹೆಣ ಇದ್ರೆ ಇದು ದಕ್ಕಂಗಿಲ್ಲ ತಿಳ್ಕೊಂಡು ಆ ಹೆಣ ತಂದು ಊರ್ ಅಗಸ್ಯಾಗ ಹೋಗದವ ಶೆಟ್ಟಿ ಸಾವ್ಕಾರ. ಊರ್ ಅಗಸ್ಯಾಗ ಹೋಗದ್ ಹೋಗಿ ಬಾಗಲ ಹಾಕೊಂಡು ಮಕ್ಕೊಂಡ.
ಹೌದು.
ಇವ್ ಕಬೀರ್ದಾಸ್ ತಲೆ ಮ್ಯಾಗ ಗಂಟ ಎಡಗೈಯಾಗ ರುಂಡ ತಗೊಂಡು ಮನ್ಯಾಗ ಬಂದ. ಅರ್ಬಿ ಸುತ್ತಿ ರುಂಡಿಗಿ ಓದ ನಿಲುವಿನ ಮ್ಯಾಲಿಟ್ಟ.
ಹೆಂಡತಿಗೆ ಹೇಳ್ತಾನೆ, ಕಣ್ಣೀರ್ ಹಾಕಬೇಡ, ಪಾಂಡುರಂಗ ಮೆಚ್ಚುವುದಿಲ್ಲ, ದುಃಖ ಮಾಡಬೇಡ, ಭಗವಂತ ಮೆಚ್ಚುವುದಿಲ್ಲ.
ಹಾ
ಕುಲು ಕುಲು ನಕ್ಕೊತ್ತ ಸಂತರಿಗೆ ಅಡಿಗೆ ಮಾಡು, ಊಟಕ್ಕೆ ಮಾಡಿಸುವಂತ.
ಹೌದ್ ಹೌದ್ರಿಪ್ಪ ಹೌದು.
ಕಬೀರದಾಸನ ಮಡದಿ ಅಡಿಗೆ ತಯಾರು ಮಾಡಿ ಕಬೀರದಾಸ ಕಬೀರದಾಸನ ಮಡದಿ ಸಾಲಕ ಸಂತರಿಗೆಲ್ಲ ಊಟಕ್ಕೆ ನೀಡ್ತಾಳ.
ಹಾ ನೀಡ್ತಾರಲ್ರಿಪ್ಪ.
ಸಂತರೆಲ್ಲ ಊಟ ಮಾಡಿ ಆನಂದ ಆಗಿ,
ಹಾ
ಯವ್ವಾ ಮಧ್ಯರಾತ್ರಿ ಒಳಗ ಸಂತರಿಗೆ ಅಡಿಗೆ ಮಾಡಿದ ತಾಯಿ, ನಿನ್ನ ಮನೆ ಹಾಲು ಕೇರಿದಂಗ ಕೇರ್ಲಿ, ನಿನ್ನ ಮಗನ ಬಳ್ಳಿ ಹಂದ್ರ ಹಾರ್ಲಿ.
ಹಾ ಹಾ
ಎಲ್ಲಿ ಬಳ್ಳಿ ಹಂದ್ರ ಏರ್ತದ, ಮಗನ ದಡ ಅಗಸ್ಯಾಗ ಬಿದ್ದದ, ರುಂಡ್ ಬಂದ ನೆಲುವಿನ ಮೇಲೆ ಕೂತದ.
ನೆಲುವಿನ ಮೇಲೆ ಕೂತದ, ಹೌದು.
ಬೆಳಗಿನ ಐದು ಆರು ಗಂಟೆ ಆಗಿತ್ತು, ಮೂಡ್ಲ ಹರಿತಿತ್ತು. ಯವ್ವಾ ನಾವು ಹೋಗಿ ಬರ್ತೀವತ್ತಿ ಇವರೆಲ್ಲ ಸಂತರ ದಿಂಡೆ ಎತ್ತು.
ಹೌದು.
ಸಂತರನ್ನ ಕಳ್ಸಾಕ ಊರ ಅಗಸ್ತಕ ಕಬೀರದಾಸ ಕಬೀರದಾಸನ ಮಡದಿ ಬಂದ್ರು.
ಹೌದಲ್ರಿಪ್ಪ ಹೌದು.
ಪಾಂಡುರಂಗ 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 ವಿಠಲ್ಲ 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 ಅನ್ಕೋತ ತಾಳ ಬಾರಿಸ್ಕೋತ ಮೃದಂಗ ಬಾರಿಸ್ಕೋತ ಸಂತರ ದಿಂಡೆ ಅಗಸಿಗೆ ಬತ್ತು.
ಹೌದು.
ಇವ್ರು ಹೆಂಗ್ಯಾಂಗ ವಿಠಲ್ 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 ಹತ್ತಿದ್ರು, ಊರ ಅಗಸ್ಯಾಗ ಬಿದ್ದಂತ ಕಮಲದಾಸನ ದಡ ಎದ್ದ ಚಪ್ಪಾಳಿಗೆ ಹೊಡ್ಯಾಕತ್ತು.
ಹಾ
ಇಟ್ಟಲ್ಲ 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 ಇಟ್ಟಲ್ಲ.
ಹೌದ್ ಹೌದ್ರಿಪ್ಪ ಹೌದು.
ಸಂತರೆಲ್ಲ ಅಂದ್ರು, ಸತ್ತ ಹೆಣ ಎದ್ದು ಚಪ್ಪಾಳಿಗೆ ಹೊಡ್ಯಾಕತ್ತದ, ಇದ್ರ ರುಂಡ ಎಲ್ಲಿ ಹೋಗ್ಯದ ಅಂದ್ರು.
ಹೌದು.
ಏನು ಸೋಜಿಗಿದು?
ಹಾ ಹಾ
ಅವಾಗ ಕಬೀರದಾಸ ಬಂದು ಹೇಳ್ತಾನೆ, ಯಪ್ಪ ಬಡತನಕ ಬೆಂಕಿ ಹತ್ತದೋ, ನೀವೆಲ್ಲಾರು ಬಂದು ರಾತ್ರಿ ಬಾರದ ಕೂತ್ರಿ, ನನ್ನ ಮನ್ಯಾಗ ಹಿಟ್ಟಿಲ್ಲ, ಬ್ಯಾಳಿಲ್ಲ, ಬೆಲ್ಲಿಲ್ಲ, ಎಣ್ಣಿಲ್ಲ.
ಯಪ್ಪ ಹಾ ಹಾ
ಊರಾಗ ಕೇಳಿದ್ರು ಯಾರ್ಯಾರು ಕೊಡಲಿಲ್ಲ, ಶೆಟ್ಟಿ ಸಾವ್ಕಾರನ ಅಂಗಡಿ ಬಾಗಲ ಮುರಿದು ತಗೊಂಡು ಹೋಗು ಮುಂದ ಶೆಟ್ಟಿ ಸಾವ್ಕಾರ ನನ್ನ ಮಗನಿಗೆ ಹಿಡಿದು ಒಳಗೆ ಹೇಳ್ತಿದ್ದ, ನಾ ಹೊರಗೆ ಹೇಳ್ತಿದ್ನಿ.
ಕೊಡ್ಲಿಲ್ಲ. ಹಾ ಹಾ ಹಾ
ನನ್ನ ಮಗ ರುಂಡ ಕಡ್ಕೊಂಡು ಹೋಗ, ನನ್ನ ರುಂಡ ಒಯ್ದನ ನೆಲುವಿನ ಮೇಲೆ ಇಟ್ಟಿನಪ್ಪ, ನನ್ನ ಮಗನ ದಡ ಸಂತರ ದಿಂಡೆ ಬಂದು ವಿಠಲ್ ವಿಠಲ್ ಅನ್ನೋದು ನೋಡಿ ದಡ ಎದ್ದು ಕುಣ್ಯಾತೈತಿ ಅಂದಾಗ ಸಂತರ ಕಣ್ಣಾಗ ನೀರು ಬಂದು.
ಹಾ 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 ಹೌದು.
ಇಂಥ ಪುಣ್ಯಾತ್ಮನ ಮನೆ ಒಳಗ ನಾವು ಊಟ ಮಾಡಿ ಈ ದಡ ಎದ್ದು ಪಿಟ್ಟಲ್ ಇಟ್ಟಲ್ ಅಂದ್ರ ಇವನ ಜೀವದಾನ ಮಾಡಲಾರ್ದೆ ನಾವು ಪಂಡರಪುರಕ್ಕೆ ಹೋದ್ರ ಭಗವಂತ ಪಾಂಡುರಂಗ ರುಕಮಾಬಾಯಿ ನಮಗ ಮೆಚ್ಚೋದಿಲ್ಲಪ್ಪ.
ಹಾ ಹಾ
ನಿನ್ನ ಮಗನ ರುಂಡೆಲ್ಲದ ತಗೊಂಡು ಬರೋಗ ನಾವು ಜೀವದಾನ ಮಾಡಿ ಹೊಕ್ಕಿವಂದ್ರು.
ಹಾ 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 ಹೌದ್.
ಮನೆ ಒಳಗಿದ್ದಂತ ಒಂದ ನೆಲಗಿನ ಮೇಲೆ ಇದ್ದಿರ್ತಕ್ಕಂತ ನೆಲುವಿನ ಮೇಲಿದ್ದಂತ ರುಂಡ ತನ್ನ ಮಗನ ದಡಿಗೆ ಹಚ್ಚಿ ಜೈ ಪಾಂಡುರಂಗ ಅಂತ ತಲೆ ಮೇಲೆ ಹಸ್ತ ಹೇಳಿದ್ರ ಕಮಲದಾಸ ಎದ್ದು ಕುಂತಾನ.
ಹಾ
ಇದು ದಾಸರು ಮಾಡಿದಂತ ಕೀರ್ತಿ ಪುಣ್ಯಾತ್ಮರೇ, ದಾಸರು ಮಾಡಿದಂತ ಕೀರ್ತಿ.
ಹೌದ್ ಹೌದ್ರಿಪ್ಪ ಹೌದು.
ಭಗವಂತನ ಮೇಲೆ ನಿಷ್ಠೆ ಇಟ್ಟು ಆ ಹರಿ ಮೇಲೆ ನಾವು ಕರುಣೆಯಿಂದ ದುಡ್ದಿದ್ದೇ ಖರೆ ಆದ್ರೆ ಭಗವಂತ ಕೈ ಹಿಡಿದ ಸಲುತಾನ, ನಮ್ಮ ಮನೆ ಒಳಗ ಆಳಿನ ಆಳಾಗಿ ದುಡಿತಾನ.
ಭಗವಂತ ಹೌದು.
ಅದಕ್ಕೆ ಹೇಳ್ತಾನ ಜ್ಞಾನಿ, ಹತ್ತು ಭವವನ್ನು ಎತ್ತಿ ಎತ್ತು ಎಮ್ಮೆಯನ್ನ ಕಾದ ಮತ್ತೆ ಪಾಂಡವರಿಗೆ ಆಳಾದ ಹರಿಯುತ್ತಾ ನಿತ್ತ ನೋಡನ್ನ ಸರ್ವಜ್ಞ.
ಹಾ ಹರಿಯುತ್ತಾ ಹೌದು.
ಪಾಂಡವರ ಮನೆ ಒಳಗ ಅರ್ಜುನ ಕೈಯಾಗ ರಥ ಹೊಡ್ಯಾಕ ಆಳೆ ಆದ ಕೃಷ್ಣ ಪರಮಾತ್ಮ.
ಸಂತ ಸಕುಬಾಯಿನ ಪಂಡರಪುರಕ್ಕೆ ಕಳಿಸಿ ಒಗ್ಯಾನ ಒಗಿತಿದ್ದ ಪಾಂಡುರಂಗ, ಅಡಿಗೆ ಮಾಡ್ತಿದ್ದ, ಅಂಗಳ ಹುಡುಕ್ತಿದ್ದ, ರಂಗೋಲಿ ಹಾಕ್ತಿದ್ದ.
ಹೌದು.
ಅತ್ತಿ ಮಾವಗ ಅಡಿಗೆ ಮಾಡ್ತಿದ್ದ. ಇದು ಅಲ್ಲದೆ ಪಾಂಡುರಂಗ ಸಕುಬಾಯಿ ಪಂಡರಪುರಕ್ಕೆ ಹೋಗಿ ಬರುವವರೆಗೆ ಸಕುಬಾಯಿ ರೂಪದೊಳಗೆ ಸಕುಬಾಯಿ ಗಂಡನ ಜೋಡಿ ಸಂಸಾರ ಮಾಡಿದ ಭಗವಂತ ಪಾಂಡುರಂಗ.
ಹಾ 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 ಹೌದು ಹೌದು ಹೌದು.
ಅಂತ ಒಂದು ಹರಿಭಕ್ತರಲ್ಲಿ ಈ ಒಂದು ಕಬೀರದಾಸರ ಕಥಾಭಾಗ ಬರ್ತದ ಪುಣ್ಯಾತ್ಮರೇ.
ಹೌದಲ್ರಿ.
ಇದು ದಾಸರ ಮಾಡಿರ್ತಕ್ಕಂತ ಕೀರ್ತಿ ಅನ್ನುವಂತ ಮಾತನ್ನ ಹೇಳಿ ಕೊನೆಯದಾಗಿ ನಮ್ಮ ರಾಹುಲ್ ಮಾಸ್ತರ್ಗ ಮೂರು ಗಂಟೆವರೆಗೆ ಪಾಳೆ ಹೋಗ್ತದ.
ಹೇಳಿ ಹೌದು.
ಇದು ಶರಣ ಸಾಹಿತ್ಯ ಮತ್ತು ಸಿದ್ಧ ಸಾಹಿತ್ಯ ಅನ್ನತಕ್ಕಂತ ಎರಡು ಪಾಲದಲ್ಲಿ ನಾವು ದಾಸರ ಪಾಲವನ್ನು ಮಾತಾಡಿದ್ದೀವಿ.
ಹಾ.
ಇವತ್ತಿನ ದಿವಸ ಒಳ್ಳೆ ಕಾರ್ಯಕ್ರಮ. ದಯವಿಟ್ಟು ನಾವು ಪಂಚ ಕಮಿಟಿ ಅವರೆಲ್ಲ ಅಲ್ಲಿ ಗುರುಗಳಿಗೆ ಸಹಾಯ ಮಾಡ್ರಿ, ಏನೇನ್ ಬೇಕಾಗ್ತದ ಎಲ್ಲ ಒಂದು ಸಹಕಾರ ಮಾಡ್ರಿ. ಆ ಗಂಟೆ ಇದ್ದಂತ ಜಾಗವನ್ನು ಹಿಡ್ಕೊಂಡು ಹತ್ತ ಫೂಟ್ ಎಲ್ಲ ಅಲ್ಲಿ ಚೆಕ್ ಮಂದಿ ಹಾಕ್ರಿ, ಆ ಕಡೆ ಈ ಕಡೆ ಮಂದಿ ಅಡ್ಡಾಡಬಾರ್ದು ಅನ್ನುವಂಥ ಮಾತನ್ನು ಹೇಳಿ ಐದೇ ಐದು ನುಡಿಕೆ ಅಲ್ಲಿ ಹಾಡಿ ನಮ್ಮ ರಾಹುಲ್ ಮಾಸ್ತರ್ಗೆ ಚಾನ್ಸ್ ಹೋಗ್ತದ.
ಹಾ.
ಗುರು ಹಿರಿಯರೇ, ಅಕ್ಕ ತಂಗಿಯರೇ, ಅಣ್ಣ ತಮ್ಮಂದಿರೇ, ತಾವೆಲ್ಲರೂ ಶಾಂತ ರೀತಿಯಿಂದ ಕುಂತ ಕೇಳಬೇಕಂತ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು. ಆಗಿಲ್ಲ.